ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಸತ್ಯಣ್ಣ ಅಜಿತ್ ಮತ್ತೆ ಭೂಮಿ ವಿರುದ್ಧ ತಿರುಗಿ ಬಿದ್ರ. ಈ ಕಡೆ ಅಜಿತ್ಗೆ ಅಶ್ವಿನಿ ಮತ್ತೆ ದೇವಯಾನಿ ಕುತಂತ್ರ ಗೊತ್ತಾಗೋಯ್ತಾ. ಅಶ್ವಿನಿ ತಾನ್ ತಪ್ಪಿಸ್ಕೋಬೇಕು ಅನ್ನೋ ಕಾರಣಕ್ಕೆ ತನ್ನ ಲೈನ್ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಸಾಕ್ಷಿ ಪರ ನಿಂತು ಇಲ್ಲಿ ದೇವಯಾನಿಗೆ ಕೈ ಕೊಟ್ಲ. ಫೈನಲಿ ತಾನೇ ಕರ್ಕೊಂಡು ಬಂದ ಅಶ್ವಿನಿಯಿಂದಾನೇ ದೇವಯಾನಿ ಮನೆ ಬಿಟ್ಟು ಹೋಗ್ಬೇಕಾಯ್ತಾ, ಜೈಲ್ ಪಾಲ ಆಗ್ಬೇಕಾಯ್ತಾ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಾತ್ಸಲ್ಯ ಕಾಲೋನಿ ಮೇಲೆ ರೌಡಿಗಳು ಅಟ್ಯಾಕ್ ಮಾಡಿದ್ರಿಂದ ಆ ಒಂದು ಜನಗಳನ್ನ ರಕ್ಷಣೆ ಕೊಡಬೇಕು ಅನ್ನೋ ಕಾರಣಕ್ಕೆ ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಕೊಡಿಸಿ ಅಜಿತ್ ತನ್ನ ಮನೆಗೆ ಕರ್ಕೊಂಡು ಬರ್ತಾರೆ. ಮೊದಲಲ್ಲಿ ಯಾರೂ ಕೂಡ ಒಪ್ಕೊಳ್ಳೋದಿಲ್ಲ, ಆದರೆ ತದನಂತರ ಇಲ್ಲಿ ದೇವಯಾನಿ ಎಲ್ಲರೂ ಕೂಡ ಹೇಳಿ ಅಜ್ಜಿಯನ್ನು ಒಪ್ಪಿಸ್ತಾರೆ. ಹಾಗಾಗಿ ಆ ಒಂದು ದಿನ ಆ ಮನೆಯಲ್ಲಿ ಉಳ್ಕೊಳ್ಳೋದಕ್ಕೆ ಇಲ್ಲಿ ಅಜಿತ್ ಮನೆಯಲ್ಲಿ ಅವಕಾಶ ಸಿಗತ್ತೆ. ಅದೇ ಕಾರಣಕ್ಕೆ ಅಜಿತ್ ಎಲ್ಲ ಜನಗಳನ್ನ ಕೂಡ ಕರ್ಕೊಂಡು ಒಳಗಡೆ ಬರ್ತಾರೆ. ಅವ್ರಿಗೆ ಸ್ನಾನ ಮಾಡಲಿಕ್ಕೆ ಸೂಪು, ಬಟ್ಟೆ ಎಲ್ಲವನ್ನ ಕೂಡ ಕೊಡ್ತಾರೆ. ತದನಂತರ ಇತ್ತ ಕಡೆ ದೇವಯಾನಿಗಂತೂ ನಿಜವಾಗ್ಲೂ ಉರ್ದೋಗ್ತದೆ. ಯಾಕಂದ್ರೆ ನೆಮ್ಮದಿಯಾಗಿ ಕಾಫಿ ಕುಡಿಯೋಕ್ಕೂ ಕೂಡ ಪ್ಲೇಸ್ ಇಲ್ದಾಗ ಆಗೋಯ್ತಲ್ಲ, ನಮ್ಮ ಮನೆ ಒಳಗಡೆ ನೆಮ್ಮದಿಯಾಗಿ ಕಾಫಿ ಕುಡಿಯೋಕ್ಕೂ ಆಗ್ತಿಲ್ಲ ಅಂತ ಹೇಳಿ ಗಾರ್ಡನ್ನಲ್ಲಿ ಕೂತ್ಕೊಂಡು ಅಶ್ವಿನಿ ಜೊತೆ ಮಾತನಾಡ್ತಾ ಇಲ್ಲಿ ದೇವಯಾನಿ ಕಾಫಿ ಕುಡಿತಿದ್ದಾರೆ. ಬಟ್ ಇದರ ನಡುವೆ ಸಾಕ್ಷಿಗೆ ವಿಷಯ ಗೊತ್ತಾಗಿದೆ, ಆ ಮನೆಗೆ ವಾತ್ಸಲ್ಯ ಕಾಲೋನಿ ಜನಗಳು ಬಂದಿದ್ದಾರೆ ಅಂತ. ಆ ವಿಷಯನ ಹೇಳಿದ್ದು ಅಶ್ವಿನಿನ ಖಂಡಿತ ಅಲ್ಲ, ಆ ವಿಷಯನ ಹೇಳಿದ್ದು ಸತ್ಯಣ್ಣ. ಲಾಯರ್ ಸತ್ಯಣ್ಣ ಯಾವಾಗ ಸಾಕ್ಷಿ ಕಾಲ್ ಮಾಡಿದ್ರು ಆಗ ಒಂದು ಮನುಷ್ಯತ್ವನೇ ಇಲ್ಲದೆ ಇರ್ತಕ್ಕಂಥ ಕೇಡಿಯಾಗಿರ್ತಕ್ಕಂಥ ದೇವಯಾನಿಗೆ ಆ ಒಂದು ಜನಗಳ ಬಗ್ಗೆ ಮನುಷ್ಯತ್ವ ಬಂದು ಈ ಮನೆಯಲ್ಲಿ ಉಳಿಸ್ಕೊಳ್ಳಿ ಅಂತ ಹೇಳಿದ್ರು. ಅಂಥದ್ರಲ್ಲಿ ಆ ಕಾಲೋನಿ ಮೇಲೆ ಅಟ್ಯಾಕ್ ಮಾಡಿದ ಲೇಡಿಗೆ ಮನುಷ್ಯತ್ವ ಇಲ್ವಾ ಅಂತ ಹೇಳಿ ಲಾಯರ್ ಸತ್ಯಣ್ಣ ಸಾಕ್ಷಿ ಹತ್ರ ಹೇಳಿರ್ತಾರೆ. ಹಾಗಾಗಿ ಸಾಕ್ಷಿ ಕೆಂಡಾಮಂಡಲ ಆಗಿರ್ತಾರೆ. ಯಾಕಂದ್ರೆ ಈ ಒಂದು ವಿಷಯವನ್ನ ನನ್ನ ಹತ್ರ ದೇವಯಾನಿ ಹೇಳಿಲ್ಲ, ಹಾಗಿದ್ರೆ ವಾತ್ಸಲ್ಯ ಕಾಲೋನಿ ಜನಗಳು ಎಲ್ಲರೂ ಕೂಡ ಅವ್ರ ಮನೇಲೇ ಇದ್ರು ತನಗೆ ಹೇಳಲಿಲ್ವಲ್ಲ ಅಂತ ಹೇಳಿ ಕೋಪ ಮಾಡ್ಕೊಂಡಂತ ಸಾಕ್ಷಿ ದೇವಯಾನಿಗೆ ಕಾಲ್ ಮಾಡ್ತಾರೆ. ದೇವಯಾನಿಗೆ ಕಾಲ್ ಮಾಡಿದ್ದ ರಾಣಾ ದೇವಯಾನಿ ಜೊತೆ ಮಾತಾಡ್ತಿದ್ದಾರೆ. ಆ ಏನ್ ಸರ್ ಹೇಗಿದ್ರ ಅದು ಇದು ಅಂತಿದ್ರ? ಹೌದೌದು, ಎಲ್ಲಾನು ಕೂಡ ನಾವೇ ಹೇಳ್ಬೇಕಲ್ವಾ, ನಿಮ್ಮ ಮನೆಗೆ ವಾತ್ಸಲ್ಯ ಕಾಲೋನಿ ಜನಗಳು ಬಂದಿದ್ದಾರೆ, ಆದ್ರೂ ಕೂಡ ಈ ವಿಷಯ ನಮ್ಗೆ ಇನ್ನೊಬ್ರಿಂದ ಗೊತ್ತಾಗ್ಬೇಕಾಯ್ತು. ನಿಮ್ಮನ್ ಕಟ್ಕೊಂಡ್ರೆ ಏನೂ ಹೇಳ್ತಾನೆ ಇರ್ಲಿಲ್ಲ ಅಲ್ವಾ, ಎಲ್ಲಾ ವಿಷಯ ಮುಚ್ಚೆ ಇಟ್ಬಿಡ್ತಿದ್ರಿ ಅಂತ ಅನ್ನಿಸ್ತದೆ ಅಂತ ಹೇಳಿದಾಗ ನಿಮ್ಗೆ ಯಾರು ಹೇಳಿದ್ದು ಅಂತ ದೇವಯಾನಿ ಕೇಳ್ತಿದ್ದಾರೆ. ದೇವಯಾನಿ ಅಶ್ವಿನಿನ ಅಲ್ಲೇ ಕಣ್ಸನ್ನೆ ಮಾಡ್ತಾರೆ, ನೀನೇನಾದ್ರೂ ಹೇಳಿದ್ಯಾ ಅಂತ. ಬಟ್ ಇಲ್ಲಿ ಅಶ್ವಿನಿ ಇಲ್ಲ, ನಾನು ಏನೂ ಹೇಳಿಲ್ಲ ಅಂದಾಗ ಆ ಕಡೆ ಸಾಕ್ಷಿ ಅವರು ನಮಗೆ ಈ ವಿಷಯ ಹೇಳಿದ್ದು ಲಾಯರ್ ಸತ್ಯ ಅಂತ ಹೇಳ್ತಾರೆ. ದೇವಯಾನಿಗೆ ಶಾಕ್ ಆಗುತ್ತೆ. ಹೌದು, ಲಾಯರ್ ಸತ್ಯ ಅವರ ವಾತ್ಸಲ್ಯ ಕಾಲೋನಿಯ ಜನಗಳು ನಿಮ್ಮ ಮನೆಯಲ್ಲಿ ಇದ್ದಾರೆ ಅಂತ ಗೊತ್ತಾಗಿತ್ತು, ನೀವು ಹೇಳ್ಬೇಕಿತ್ತಲ್ವ, ನೀವು ಕೂಡ ಇದರ ಪಾರ್ಟ್ನರ್ ಅನ್ನೋದನ್ನ ಮರ್ತೋದ್ರ ನೀವು ಅಂತ ಕೇಳ್ತಿದ್ದಾರೆ. ಅದು ಹಾಗಲ್ಲ, ನಿಜ ಹೇಳ್ಬೇಕು ಅಂದ್ರೆ ಏನು ಹೇಳಬೇಕು ಅಂತ ಅಂತ ಅಂದ್ಕೊಂಡು ದೇವಯಾನಿ ಅನ್ಕೋತಿದ್ದಾಗೆ ತುಂಬ ಚೆನ್ನಾಗಿ ನಾಟಕ ಮಾಡಬೇಡಿ ದೇವಯಾನಿ ಅವರ, ಆ ಮನೇಲಿ ಅವರು ಉಳ್ಕೊಳ್ಳೋದಕ್ಕೆ ನೀವೇ ಅಂತ ಶಿಫಾರಸ್ ಮಾಡಿಸಿದ್ದು ಅಂತ ಕೂಡ ಸಾಕ್ಷಿ ಹೇಳ್ತಾರೆ. ಅದಕ್ಕೆ ಇಲ್ಲಿ ದೇವಯಾನಿ ಅದು ಹಾಗಲ್ಲ, ಸುಮ್ಮನೆ ಹೇಳೋಣ, ಅಜಿತ್ ನಂಬಿಕೆ ಗಳಿಸ್ಕೊಳ್ಳೋಣ, ವಿಶ್ವಾಸವನ್ನ ವಾಪಸ್ ತಗೊಳ್ಳೋಣ ಅಂತ ಆ ರೀತಿ ಮಾಡಿದೆ. ಖಂಡಿತ ನಮ್ಮ ಅತ್ತೆ ಒಪ್ಕೋತಾರೆ ಅನ್ಕೊಂಡಿರ್ಲಿಲ್ಲ, ಆದರೆ ಒಪ್ಕೊಂಡ್ಬಿಟ್ರು, ಏನು ಮಾಡಲಿ ಅಂತ ದೇವಯಾನಿ ಹೇಳ್ತಿದ್ದಾರೆ. ನಿಜ ಹೇಳಬೇಕು ಅಂದರೆ ನಾನು ಈ ವಿಷಯದಲ್ಲಿ ನಿಮಗೆ ಪಾರ್ಟ್ನರೇ ಆಗಬಾರ್ದಿತ್ತು ಈ ಒಂದು ಪ್ರಾಜೆಕ್ಟ್ ವಿಷಯದಲ್ಲಿ ಅಂದಾಗ ದೂರದೃಷ್ಟಿ ಇಟ್ಕೊಂಡೆ ನಿಮ್ಮನ್ನ ನಾವು ಪಾರ್ಟ್ನರ್ ಮಾಡ್ಕೊಂಡಿರೋದು ಅಂತ ಹೇಳ್ತಾರೆ ರಾಣಾ ಮತ್ತೆ ಸಾಕ್ಷಿ. ನೀವು ಚಾಪೆ ಕೆಳಗಡೆ ನುಗ್ಗಿದ್ರೆ ನಾವು ಪಾತಾಳದ ಕೆಳಗಡೆನೆ ನುಗ್ತೀವಿ ಅಂತ ಕೂಡ ರಾಣಾ ಹೇಳ್ತಿದ್ದಾರೆ. ಹಾಗಾಗಿ ಇಲ್ಲಿ ದೇವಯಾನಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ನೋಡಿ ನಮಗೆ ಎಲ್ಲ ರೀತಿಯ ಅಪ್ಡೇಟ್ಸ್ ಬರ್ತಾ ಇರಬೇಕು ಅಂತ ಕೂಡ ಹೇಳ್ತಿದ್ದಾರೆ. ಖಂಡಿತ ನೀವೇನು ಯೋಚನೆ ಮಾಡಬೇಡಿ, ಎಲ್ಲಾನು ಕೂಡ ಸರಿ ಹೋಗುತ್ತೆ ಅಂತ ದೇವಯಾನಿ ಹೇಳಿ ಕಾಲ್ ಕಟ್ ಮಾಡ್ತಾರೆ. ತದನಂತರ ಇತ್ತ ಕಡೆ ಸದಾನಂದ್ ಅವ್ರಿಗೆ ಅಜಿತ್ ಬಟ್ಟೆ ತುಂಬಾನೇ ಚಿಕ್ಕದಾಗ್ತದೆ. ಅದೇ ಒಂದು ಗುಂಡಿ ಜೊತೆ ಮಾತನಾಡೋಕೆ ಮುಂದಾಗ್ಬಿಟ್ಟಿರ್ತಾರೆ ಸದಾನಂದ್. ಅದನ್ನ ನೋಡಿದ್ದಲ್ಲ ಸತ್ಯನ ಅಜಿತ್ ಇಬ್ರು ಕೂಡ ಬಂದಿದೆ, ಏನದು ಗುಂಡಿನ ಈ ಮಟ್ಟಕ್ಕೆ ಬೈತಿದ್ದೀರಲ್ಲ, ನಾಳೆ ನಿಮ್ಗೆ ಹೊಸ ಬಟ್ಟೆ ತರಿಸ್ಕೊಡ್ತೀನಿ, ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೂಡ ಅಜಿತ್ ಹೇಳ್ತಾರೆ. ತದನಂತರ ಈ ಒಂದು ಕಾಲೋನಿನ ಯಾರು ಕೊಂಡ್ಕೊಂಡಿರೋದು ಅನ್ನೋ ವಿಷಯ ಗೊತ್ತಾಯ್ತಾ ಅಂದಾಗ, ಹಾ ಸರ್, ಆ ದೇವೇರಪ್ಪ ಅಂತ ಯಾರು ಕೊಂಡ್ಕೊಂಡಿರೋದು ಬಿಲ್ಡರ್ ಅಂದಾಗ, ಆ ಬಿಲ್ಡರ್ ಎಲ್ಲಿದ್ದಾರೆ ಈಗ ಅಂದಾಗ ಫಾರಿನಲ್ಲಿದ್ದಾರೆ ಅಂತ ಹೇಳ್ತಾರೆ. ನನಗ್ಯಾಕೋ ಇದರಿಂದ ಬೇರೆನೇ ಇದೆ ಅಂತ ಅನ್ನಿಸ್ತದೆ. ಮೇಲ್ನೋಟಕ್ಕೆ ಬಿಲ್ಡರ್ ಇದನ್ನ ಕೊಂಡ್ಕೊಂಡಿದ್ದಾರೆ, ಬಟ್ ಇಂದ್ರೆ ಬೇರೆ ಯಾರೂ ಕೆಲಸ ಮಾಡ್ತಿರ್ಬೇಕು ಅನ್ಸ್ತದೆ. ಯಾಕಂದ್ರೆ ಆ ವ್ಯಕ್ತಿ ಇದ್ದಿದ್ರೆ ಎಲ್ಲೂ ದೇಶಾಂತರ ಹೋಗ್ತಾ ಇರ್ಲಿಲ್ಲ, ಅವನು ಇಲ್ಲೇ ಇಟ್ಕೋತಾ ಇದ್ದ. ಅವನ್ನ ಮುಂದೆ ನಿಲ್ಸಿ ಇನ್ಯಾರು ಮಾಡ್ತಿದ್ದಾರೆ. ಅವ್ನ ರೌಡಿಗಳನ್ನ ಕೂಡ ಬಿಡ್ತಿರ್ಲಿಲ್ಲ, ಯಾಕಂದ್ರೆ ಅವನ ಒಂದು ಪ್ರೊಫೆಷನ್ಗೆ ಖಂಡಿತ ಪೆಟ್ಟಾಗುತ್ತೆ. ಅದೇ ಕಾರಣಕ್ಕೆ ಅವನಂತ ಕೆಲಸ ಮಾಡೋಕ್ ಮುಂದಾಗ್ತಿರ್ಲಿಲ್ಲ. ಇದನ್ನೆಲ್ಲ ನೋಡಿದ್ರೆ ಅವರಿಂದ ಯಾರಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ನೀವು ದೇವೇಂದ್ರಪ್ಪ ಅವರ ಪಿ ಎನ ವಿಚಾರಿಸಿ ಎಲ್ಲವನ್ನ ವಿಷಯನ ತಿಳ್ಕೊಳ್ಳಿ. ಈ ಒಂದು ಬಿಲ್ಡರ್ ಯಾರಿಗೆ ಮಾರಾಟ ಮಾಡಬೇಕು ಅನ್ಕೊಂಡಿದ್ರು ಇವ್ರನ್ನೆಲ್ಲ ಖಾಲಿ ಮಾಡಿಸಿದ್ಮೇಲೆ ಅಂತ ಅಂತ ಸದಾನಂದ್ ಅವ್ರಿಗೆ ಹೇಳ್ತಾರೆ. ಇದನ್ನ ಅಶ್ವಿನಿ ಕೇಳಿಸ್ಕೊಂಡಿದ್ದೆ. ಈ ವಿಷಯನ ಮೊದಲು ಸಾಕ್ಷಿಗೆ ತಿಳಿಸ್ಬೇಕು ಅನ್ಕೊಂಡಿದ್ದೆ. ಸಾಕ್ಷಿಗೆ ಕಾಲ್ ಮಾಡಿ ನಿಜ ಹೇಳಬೇಕು ಅಂದರೆ ನನಗೆ ದೇವಯಾನಿ ಲಾಕ್ ಆದರೂ ಏನೂ ಆಗಬೇಕಾಗಿಲ್ಲ, ಬಟ್ ನನಗೆ ನಿಮ್ಮ ಸೇಫ್ಟಿ ಮುಖ್ಯ, ಅದಕ್ಕೋಸ್ಕರ ನಿಮಗೆ ಕಾಲ್ ಮಾಡಿದ್ದು. ಇಲ್ಲಿ ಅಜಿತ್ ದೇವೇಂದ್ರಪ್ಪ ಅನ್ನೋರ್ ಬಗ್ಗೆ ವಿಚಾರ ಮಾಡ್ತಿದ್ರು. ಅವ್ರು ಯಾರು ಅಂತ ಕೇಳಿದಾಗ ನೀನೇನು ಯೋಚನೆ ಮಾಡಬೇಡ ಅಶ್ವಿನಿ, ಖಂಡಿತವಾಗ್ಲೂ ಕೂಡ ಅವ್ರಿಗೂ ನಮಗೂ ಈಗ ಯಾವುದೇ ರೀತಿ ಸಂಬಂಧ ಇಲ್ಲ. ಕಾಲೋನಿ ಎಲ್ಲ ರೀತಿಯಲ್ಲೂ ಕೂಡ ಖಾಲಿ ಮಾಡಿಸಿದ ಮೇಲಷ್ಟೇ ಅವರು ನಮಗೆ ಆ ಒಂದು ಕಾಲೋನಿಯನ್ನು ಬರ್ಕೊಡ್ತಾ ಇದ್ದಿದ್ದು. ಇನ್ನೂ ಕೂಡ ಎಲ್ಲರೂ ಕೂಡ ಬರ್ಕೊಡದೆ ಇರೋದ್ರಿಂದ ನಾವು ಏನೇ ಮಾಡಿದ್ರು ಅಷ್ಟು ಸುಲಭಕ್ಕೆ ಸಿಕ್ಕಾಕೊಳ್ಳೋದಿಲ್ಲ ಅಜಿತ್ ಕೈಗೆ ಅಂತ ಹೇಳ್ತಾರೆ. ತದನಂತರ ಕಾಲ್ ಕಟ್ ಮಾಡಿದ್ಮೇಲೆ ಇತ್ತ ಕಡೆ ರಾಣ, ನೋಡು ಸಾಕ್ಷಿ, ಆ ಬಿಲ್ಡರ್ ಜೊತೆ ಇದೇ ವಿಷಯ ಅಲ್ಲ, ತುಂಬ ವಿಷಯಗಳನ್ನ ಅವನು ನಮಗೋಸ್ಕರ ಮಾಡಿಕೊಟ್ಟಿದ್ದಾನೆ, ಅದ್ರಲ್ಲಿ ಒಂದು ಸಿಕ್ಕಾಕೊಂಡ್ರು ಕೂಡ ಎಡ್ವರ್ಟ್ ಆಗುತ್ತೆ. ನೀನು ಅಜಿತ್ನ ಬೇರೆ ವಿಷಯದಲ್ಲಿ ಎಂಗೇಜ್ ಮಾಡು ಅಂತಾರೆ. ಅದೇ ಕಾರಣಕ್ಕೆ ಸತ್ಯಣ್ಣಂಗೆ ಕಾಲ್ ಮಾಡ್ತಾರೆ. ಸತ್ಯಣ್ಣಂಗೆ ಕಾಲ್ ಮಾಡಿದಂಥ ಸಾಕ್ಷಿಯೊಬ್ರು, ಸತ್ಯ ಅವರ ನಿಜವಾಗ್ಲೂ ನನಗೆ ನಿಮ್ಮ ಮೇಲೆ ಲವ್ ಆಗಿಬಿಟ್ಟಿದೆ ಕಣ್ರಿ ಅಂತಾರೆ. ಏನು ಮಾತಾಡ್ತಿದ್ರ, ನಾನು ಆಜನ್ಮ ಬ್ರಹ್ಮಚಾರಿ ಅಂತ ಹೇಳಿದ್ದಕ್ಕೆ ಅಯ್ಯೋ ತಮಾಷೆ ಮಾಡಿದೆ ಅಷ್ಟೆ. ಸಾಹಿತ್ಯ ನೆನಪಾದ್ಲು, ಇವತ್ತು ಅಜಿತ್ನ ಪ್ರೀತಿಯನ್ನು ಒಪ್ಕೊಂಡಿದ್ದೇನೆ ಅದು ಅಂತ ಹೇಳಿದಾಗ, ಹೌದಾ, ಇದೇ ದಿನ ನಾನು ಅಜಿತ್ ಪ್ರೀತಿಯನ್ನು ಒಪ್ಕೊಂಡಿದ್ದು, ನನಗೆ ಈ ವಿಷಯ ಗೊತ್ತಿರಲಿಲ್ಲ ಅಂತ ಹೇಳಿ ಸತ್ಯ ಅವರೇ ಹೇಳ್ತಿದ್ದಾರೆ. ಹೌದು, ನಿಜವಾಗ್ಲೂ ಸಾಹಿತ್ಯ ಅಜಿತ್ನ ತುಂಬ ಪ್ರೀತಿ ಮಾಡ್ತಿದ್ಲು, ನಿಜವಾಗ್ಲೂ ನನಗೆ ಅನ್ನಿಸ್ಬಿಡ್ತಿತ್ತು, ಪ್ರತಿಯೊಂದು ವಿಷಯ ಕೂಡ ನನಗೆ ಫಸ್ಟ್ ಹೇಳ್ತಾ ಇದ್ದಿದ್ದು ಅವಳು. ಆದರೆ ಅಜಿತ್ ಎಷ್ಟು ಬೇಗ ನಾಲ್ಕು ವರ್ಷದಲ್ಲಿ ಮರೆತು ಭೂಮಿಯನ್ನು ಅವಳನ್ನ ಲವ್ ಮಾಡಿ ಮದುವೆ ಆಗಿಬಿಟ್ರು ಅಂತ ಹೇಳ್ತಿದ್ರೆ, ನೀವು ಆ ರೀತಿಯೆಲ್ಲ ಮಾತಾಡಬೇಡಿ, ಖಂಡಿತ ಭೂಮಿ ಕೂಡ ನನ್ನ ತಂಗಿ ಥರನೇ, ನಾನು ಅಜಿತ್ ನನ್ನ ತಂಗಿ ಸತ್ತ ಮೇಲೆ ಜೀವನ ಏನಪ್ಪ ಅಂದ್ಕೊಂಡಿದ್ವಿ, ಆದರೆ ಭೂಮಿ ಬಂದು ನಮ್ಮ ಮುಖದಲ್ಲಿ ನಗೆಯನ್ನು ತರಿಸಲು. ನಿಮಗೆ ಗೊತ್ತಿಲ್ಲ ಅಜಿತ್ ಸಾಹಿತ್ಯನ ತುಂಬ ಪ್ರೀತಿ ಮಾಡ್ತಾನೆ, ಜೊತೆಗೆ ಅವರ ಮದುವೆ ಹೇಗಾಯಿತು ಏನು ಅನ್ನೋದು ಅಂತ ಹೇಳಿ ದಯವಿಟ್ಟು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅಜಿತ್ ಮತ್ತು ಭೂಮಿ ಬಗ್ಗೆ ಈ ರೀತಿ ಮಾತಾಡಬೇಡಿ ಅಂತ ಕಾಲ್ ಕಟ್ ಮಾಡಿಬಿಡ್ತಾರೆ. ಇದು ಎಲ್ಲವನ್ನ ಕೂಡ ಭೂಮಿ ಕೇಳಿಸ್ಕೊತಾಳೆ, ಯಾಕಂದರೆ ಸತ್ಯನನ್ನ ಊಟಕ್ಕೆ ಕರೆಯೋಣ ಅಂತ ಹೇಳಿ ಆಕೆ ಬಂದಿರ್ತಾಳೆ. ಇದನ್ನು ಕೇಳಿಸ್ಕೊಂಡಿದ್ದೆ ಭೂಮಿಗೆ ತುಂಬಾ ಖುಷಿ ಆಗತ್ತೆ, ನನ್ಗೆ ಎಂಥ ಸ್ಥಾನ ಕೊಟ್ಟಿದ್ದಾರೆ ಸತ್ಯಣ್ಣ ಅಂತ. ತದನಂತರ ಆತ ಕಡೆ ಮನೇಲಿರ್ತಕ್ಕಂಥ ವಾತ್ಸಲ್ಯ ಕಾಲೋನಿ ಜನಗಳಿಗೆ ಇಲ್ಲಿ ಅಪ್ಪು ಬಂದು ಅವಮಾನ ಮಾಡ್ತಾರೆ, ಇದರಿಂದಾಗಿ ಅವ್ರಿಗೆ ನೋವಾಗುತ್ತೆ. ಬಟ್ ಯಾವುದೇ ಕಾರಣಕ್ಕೂ ಅವ್ರಿಗೆಲ್ಲ ನೋವಾಗಬಾರ್ದು ಅಂತ ಅಜಿತ್ ಭೂಮಿ ಸೇರ್ಕೊಂಡು ಏನೋ ಒಂದಷ್ಟು ವಿಷಯಗಳನ್ನ ಮಾಡ್ತಿದ್ದಾರೆ. ನಂತರ ಊಟಕ್ಕೆ ಕೂರ್ಬೇಕಿದ್ರು ಡೈನಿಂಗ್ ಟೇಬಲ್ ಮೇಲೆ ಕೂರಿಸೋದಿಲ್ಲ ಅವ್ರ ಮನೆಯವರು. ತದನಂತರ ಎಲ್ಲರನ್ನೂ ಒಂದು ರೌಂಡಾಗಿ ಕೂರಿಸಿ ಕೈ ತುತ್ತನ್ನ ಕೊಡ್ತಾರೆ ಭೂಮಿ. ಇದೆಲ್ಲದರ ನಡುವೆ ಭೂಮಿಗೆ ತುಂಬಾ ಖುಷಿ ಆಗತ್ತೆ, ಮನಸ್ಸಿಗೆ ಸಮಾಧಾನ ಆಗುತ್ತೆ. ಅದೇ ಕಾರಣಕ್ಕೆ ಅಜಿತ್ ಹತ್ರ ಬಂದಿದೆ, ನಿಜವಾಗ್ಲೂ ನೀವು ನಮ್ಮ ಒಂದು ವಾತ್ಸಲ್ಯ ಕಾಲೋನಿ ಜನಗಳನ್ನ ನಿಮ್ಮ ಮನೆಯವರು ಅಂದ್ಕೊಂಡು ಟ್ರೀಟ್ ಮಾಡಿ ಅವರನ್ನು ಕಾಪಾಡಿದ್ರಲ್ವ, ತುಂಬಾ ಖುಷಿ ಆಗ್ತದೆ ಸಾಹೇಬ್ರೆ, ತುಂಬ thanks ಅಂತಿದ್ದಾಗೆ ಹಾಗೆ ಜಾರಿ ಬೀಳ್ತಾರೆ ಅಜಿತ್ ಮತ್ತು ಭೂಮಿ ಹಾಸಿಗೆ ಮೇಲೆ. ಫೈನಲಿ ಇಬ್ಬರ ಕಣ್ ಕಣ್ಣ ಸಲಿಗೆ ಜೊತೆ ಇಬ್ಬರು ಕೂಡ ಒಂದಾಗ್ತಿದ್ದಾರೆ. ಇದೆಲ್ಲದರ ನಡುವೆ ಇಲ್ಲಿ ಸಾಕ್ಷಿ ಜೊತೆ ನಿಂತ್ಕೊಂಡಿದ್ದ ನಿಂತ್ಕೊಂಡು ಅಶ್ವಿನಿ ದೇವಯಾನಿಗೆ ಕೆಡ ತೋರ್ತಿದ್ದಾರೆ. ಹಾಗಿದ್ರೆ ಕೆಡ್ಡಾಗೆ ಬೀಳೋದಂತೂ ದೇವಯಾನಿ ಶುದ್ಧ ಸಿದ್ಧ ಅನಿಸ್ತದೆ. ಹಾಗಿದ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.